ಸರಿ ನಿನ್ನೆ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ಗೌಡ್ರ್ ಹೇಳಿದ್ದಾರೆ ಟಿ ಪ್ರೋಬ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ಇಲ್ಲೇ ಬಂದು ಆಗಿದ್ದಾರೆ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಇದಾರೆ ನಾವು ಯಾವುದೇ ಗೌಡ್ರು ಹೇಳೋದಕ್ಕೆ ಅಥವಾ ಹೇಳದೇ ಇರೋದಕ್ಕೆ ಪರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ

ಮಾಡ್ತೀವಿ ಕಾನೂನು ರೀತಿಯ ಮಾಡಿ ಅವ್ರ ಖರ್ಗೆ ಅವರು ಏನಾಗಿದ್ದಾರೆ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದನ್ನು ಹೇಳ್ತಾ ಇರೋರು ಯಾರು ಬಿಜೆಪಿ ಅವರು ಬಿಜೆಪಿ ಅಲ್ಲ ವಿಜೇಂದ್ರ ಬಿಟ್ಕೊಂಡು ಬಿಡ್ಲಿ ಅಧ್ಯಕ್ಷ ಅಧ್ಯಕ್ಷ ಗಿರಿ ಈಗ ಪ್ರಧಾನಮಂತ್ರಿ ಇದಾರಲ್ಲಪ್ಪ ಅದನ್ನ ಸಿಡಕಷ್ಟು ಕೊಡ್ಲಿ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಸಿ ಸಿ ಕಾಂಗ್ರೆಸ್ ಮಾತ್ರ ಸಂವಿಧಾನ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿ